ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ನಾವು ಉಮ್ಮೀದ್ ಮಾಡ್ತೀನಿ ನೀವು ಚಲೋ ಅದಿರಂತ. ನಾನು ಚಲೋ ಅದೀನಿ. ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ, ಈ ಮನೆ ಪೌಚ ಅಂದ್ರೆ ಕಾಲು ಕೆಳಗೆ ಹಾಕ್ತೀವಲ್ಲ ಮ್ಯಾಟ್ ಹೆಂಗೆ ಮಾಡೋದು ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ಬನ್ನಿ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವು ಸಣ್ಣ ಸಣ್ಣ ಬಟ್ಟೆಗಳೇ ಅದಾವು. ಯಾವುದಾದ್ರು ಇರಲಿ ಬಟ್ಟೆ, ಅದರ್ಲಿಂತ ನಾವು ಮ್ಯಾಟ್ ಮಾಡಬಹುದು. ನೋಡಿ, ಇಷ್ಟು ಬಟ್ಟೆಗಳು ಅದಾವು. ಇಷ್ಟು ಬಟ್ಟೆ ಒಳಗೆ ನಾನು 3 ಅಥವಾ 2 ಮ್ಯಾಟನ್ನು ಮಾಡ್ತೀನಿ. ನೋಡಿ, ನೀವು ಹೆಂಗೆ ಮಾಡಿರೋದಂದ್ರೆ ನೋಡಿ, ಹಿಂಗೆ ಇದು ಮಾಡೋದು, ಚೋಟಿ ಹಾಕೋದು ನೋಡಿ. ಹಿಂಗೆ ಹಾಕೋದು ಕೇಸಿ ಅಂದ್ರೆ ನಾಲ್ಕು ಸರ ಮಾಡ್ಬೇಕು. ಹಿಂಗೆ ಮಾಡ್ಕೊಂತ ನಿಮ್ಗೆ ತೋರಿಸ್ತೀನಿ ಅಂಡಿಗೆ. ನೋಡಿ, ನಾ ಇಲ್ಲಿ ಅದು ಮ್ಯಾಟ್ ಮಾಡಾಕತ್ತೀನಿ. ನನ್ನ ಬೇಬಿ ನೋಡಿ ಹೆಂಗೆ ನೋಡಾಕತ್ತಾಳೆ ನನಗೆ. ಏನು ಮಾಡಾಕತ್ತಿ ಮಮ್ಮಿ ಅಂತ ಹೇಳಾಕತ್ತಿದ್ದಾಳೆ ನನಗೆ. ಹೇಳಾಕತ್ತಿಲ್ಲ, ಆದರೆ ನೋಡಾಕತ್ತಾಳೆ ನನಗೆ. ನೋಡಿ ಹೆಂಗೆ ನೋಡಾಕತ್ತಿದ್ದಾಳೆ ನೋಡಿ. ಆಕಿನ ಟೇಡಿ ಹೇಗಿದೆ. ದೇಖ್ ದೇಖ್ ದೇಖೆ ಮಮ್ಮಿ ದೇಖ್. ಬನ್ನಿ, ನಿಮಗೆ ತೋರಿಸ್ತೀನಿ ಹಿಂಗೆ ಮಾಡೋದಂತ. ನೋಡಿ, ಆಲ್ರೆಡಿ ಇಷ್ಟು ಮಾಡೀನಿ. ಲೂಸ್ ಆಗಬೇಕಿದು. ಇಷ್ಟು ಫಿಟ್ನೂ ಆಗಬಾರ್ದು, ಇಷ್ಟು ಲೂಸ್ನೂ ಇರಬಾರ್ದು, ಮೀಡಿಯಮ್ ಇರಬೇಕು. ನೋಡಿ, ನೀವು ಮಾಡ್ತಿರಲ್ಲ, ತಲೆ ಬಾಚ್ಕೋತಿರಲ್ಲ ಹಾಗೆ ನೋಡಿ. ನೀವು ತಲೆ ಹೆಂಗೆ ಬಾಚ್ಕೋತಿರಲ್ಲ, ಬಾಲನ್ನು ಕೂದಲನ್ನು ಹೆಂಗೆ ಮಾಡ್ತಿರಲ್ಲ ನೀವು, ಏನಂತಾರಪ್ಪ ನಮ್ಗೆ ಗೊತ್ತಿಲ್ಲ, ಚೋಟಿ ಚೋಟಿ ಹಾಕ್ತಾರಲ್ಲ, ಹಾಗೆ ಹಾಕಬೇಕು ನೋಡಿ. ನೋಡಿ, ಹಾಗೆ ಮಾಡ್ಕೊತ ಇರಬೇಕು. ಇದು ದೊಡ್ಡದಾದ, ಇದು ಸಣ್ಣದಾದ. ಸಣ್ಣದಿದ್ರಪ್ಪ ಅಂದ್ರೆ ಬಟ್ಟೆಯನ್ನು ಜೋಡಿಸ್ಬೇಕು. ನೋಡಿ, ಇಲ್ಲಿ ಲಂಬ ಉದ್ದನ ಬಟ್ಟೆ. ನೋಡಿ, ಸುಯ್ದಾಗ ನೋಡಿ, ನಾ ಸುಯಿದಾಗ ದಾರವನ್ನು ಹಾಕಿದ್ದೆ. ನೋಡಿ, ಸುಯಿದಾಗ ದಾಗ ಹಾಕಿರಲ್ಲ. ಈಗ ನೋಡಿ, ಈ ಬಟ್ಟೆಯನ್ನು ಸಣ್ಣದಾಗುತ್ತದ, ಈ ಬಟ್ಟೆ ದೊಡ್ಡದಾದಲ್ಲ. ನೋಡಿ, ಇದು ಹಿಂಗೆ ದಡಿ ಮಾಡಬೇಕು. ಈ ಸಣ್ಣದದಲ್ಲ, ಇದಕ್ಕೆ ಸಣ್ಣ ಆಗಾಕತ್ತದಲ್ಲ, ಅದನ್ನು ನಾವು ದಮೆ ಬೇಗ ನೋಡಿ ಹಿಂಗೆ ಹೊಲಿಕೋಬೇಕು. ದಮ್ಮ ಎಮ್ಮೆ ದಮ್ ಏ ನೋಡಿ, ಹಿಂಗೆ ಹೊಲ್ಕೋಬೇಕು. ಬೇಗ ಬೇಗ ನೋಡಿ, ಹಿಂಗಾತಲ್ಲ. ನೋಡಿ, ನಾ ಕೆಲಸ ಮಾಡಾಕತ್ತೀನಿ. ನೋಡಿ, ಬಂದು ನನ್ನ ನಡು ಬಂದು ಕೇಸಿ ಡಿಸ್ಟರ್ಬ್ ಮಾಡಾಕತ್ತಾಳ ಈಕಿ. ಕೆಲಸ ಮಾಡೋಕ್ಕೆ ಕೊಡಾಕತ್ತಿಲ್ಲ. ನೀವೇ ಹೇಳಿ ಸುಮ್ಮನಿರಪ್ಪ ಅಂತ. ಮತ್ತೆ ನೋಡಿ, ನನ್ನ ಬೇಬಿಗೆ ಮಲ್ಸಕ್ಕೆ ಹೋಗಿದ್ದೆ, ಮಲಗಲಿಲ್ಲ. ನನ್ನ ಜೊತೆ ಕೆಲಸ ಮಾಡ್ತಾಳಂತೆ. ನೋಡಿ, ನನಗೆ ಹೆಲ್ಪ್ ಮಾಡಾಕತ್ತಿದ್ದಾಳೆ ಆಕಿ. ನೋಡಿ ಹೆಂಗೆ ಮಾಡಾಕತ್ತಾಳ ನನಗೆ ಹೆಲ್ಪ್. ನೋಡಿ ನೋಡಿ, ನಾ ಮ್ಯಾಟ್ನು ಮಾಡೀನಿ. ನೋಡಿ, ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡೀನಂತ. ನೋಡಿ, ನೋಡಿ, ಹಿಂಗೆ ಚಲೋ ಐತಲ್ಲ ನಾ ಮ್ಯಾಟ್ ಮಾಡಿದ್ದು. ಐಡಿಯಾ ಮಸ್ತ್ ಅದ. ಇನ್ನೂ ಅರ್ಧ ಮಾಡೀನಿ, ಫುಲ್ ಮಾಡಿಲ್ಲ. ನಾಳೆ ಮಾಡ್ತೀನಿ. ಈಗ ಅರ್ಧ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಫುಲ್ ಮಾಡ್ಕೇಸಿ ನಾಳೆ ಹೊಲದ ಕೇಸಿ ನಿಮಗೆ ತೋರಿಸ್ತೀನಿ ಪೂರ. ಓಕೆ, ಬಾಯ್. ನೆಕ್ಸ್ಟ್ ಬ್ಲಾಕಿಗೆ ನಿಮಗೆ ಅದನ್ನು ಪೂರ ಮಾಡಿ ಹೊಲದ ಕೇಸಿ ಹೆಂಗೆ ಆಗತ್ತೆ ಅಂತ ಕೇಸಿ ನಿಮಗೆ ತೋರಿಸ್ತೀನಿ. ಬಾಯ್.